ನಮಸ್ಕಾರ ನನ್ನ ಹೆಸರು ಸಚಿನ್ ಕಪೂರ್ ಅಂತ ಹೇಳಿ ನಾವು ಕೇರನ್ ತಂತ್ರಜ್ಞಾನದಿಂದ ಬಂದಿದ್ದೀವಿ ಇವತ್ತು ಇಲ್ಲಿ ಕೇರನ್ ತಂತ್ರಜ್ಞಾನ ಬಳಕೆ ಮಾಡಿರ್ತಕ್ಕಂಥ ರೈತರಿದ್ದಾರೆ ಶಿರ್ನಾಯ್ಕನ ಕೋಪದಲ್ಲಿ ಅವ್ರ ಜೊತೆಗೆ ಅವರ ಅನುಭವ ಹಂಚ್ಕೊಳ್ಳೋಣ ನಮ್ಮ ತಂತ್ರಜ್ಞಾನನ ಅವರು ಬಳಕೆ ಮಾಡಿ ಏನೇನು ಲಾಭ ಪಡ್ಕೊಂಡರೆ ಸರ್ ನಮಸ್ಕಾರ ನಮಸ್ಕಾರ ತಮ್ಮ ಹೆಸರು ಗೌಡ ನಿಮ್ಮ ಊರಿದು ಚಿರ್ನಾಯ್ಕನ ಏನು ನಿಮ್ಮ ತೋಟಕ್ಕೆ ಈ ಮಾಹಿತಿ ಕೇರನ್ ಮಾಹಿತಿಯನ್ನು ಕೊಟ್ಟಂತವರು ಯಾರು ಅಶೋಕ್ ಅಶೋಕ್ ಅವರು ಮಾಹಿತಿ ಕೊಟ್ಟರು ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾ ಇದ್ರಿ ಈ ತಂತ್ರಜ್ಞಾನ ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ ಏನು ನಿಮಗೆ ಈ ಎರಡು ವರ್ಷದಲ್ಲಿ ಈ ಬದಲಾವಣೆ ಈ ಮೇಲಿರ್ತಕ್ಕಂಥ ಅಡಿಕೆ ಈಗೆಲ್ಲ ಈ ಸುತ್ತಲ ವಾತಾವರಣ ನೀವೇನು ನಿಮಗೇನು ಅನಿಸ್ತಾ ಇದೆ ಈ ಲೆಕ್ಕಾಚಾರದ ನಾವು ಎರಡು ವರ್ಷದಿಂದ ಮೊದಲನೇ ವರ್ಷ ನಮ್ಗೆ ಇಂಪ್ರೂವ್ಮೆಂಟ್ ಅಷ್ಟು ಕಾಣಲಿಲ್ಲ ಈಗ ಎರಡನೇ ಈ ವರ್ಷದಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇತ್ತು ಹ್ಮ್ ನಮ್ಮ ಅಣ್ಣಾರು ನಮ್ಮ ಅಣ್ಣಾರ್ದು ಮೂರು ಎಕರೆ ತೋಟ ಇದೆ ಅವರು ಇದನ್ನ ಉಪಯೋಗ ಮಾಡಿಲ್ಲ ಅವ್ರು ಯಾವುದೋ ಭೂಮಿ ಪತ್ರ ಯಾವೋ ಹಾಕಿದ್ರು ಸಿಕ್ಕಾಪಟ್ಟೆ ಹಾಕಿದ್ರು ಎರಡು ಎರಡು ಕೆ ಜಿ ಗಟ್ಟಲೆ ಹಾಕಿದ್ರು ಆದ್ರೆ ಇಷ್ಟು ಅಡಿಕೆ ಹಿಡಿತಾ ಇಲ್ಲ ಅದೇ ಪಕ್ಕದಲ್ಲಿ ನೋಡಿರ್ಬೇಕು ನೀವು ತೋಟ ಎಷ್ಟು ಎಷ್ಟು ಅಡಿಕೆ ಇದೆ ಅದು ಅದು ಎರಡು ಸಾವಿರ ಗಿಡ ಇದೆ ಎರಡು ಸಾವಿರ ಗಿಡಕ್ಕೆ ಎಷ್ಟು ಆಗಿದೆ ಅದು ಈಗ ಬರೀ ಹತ್ತು ಲಕ್ಷಕ್ಕೆ ಕೊಟ್ಟಿದ್ದಾರೆ ಇದು ಎಷ್ಟಿದೆ ಇದು ಇದು ಹದಿನಾರು ನೂರು ಗಿಡ ಐತಿ ಹದಿನೈದು ನೂರು ಗಿಡದ ಲೆಕ್ಕ ಒಂದು ನೂರು ಗಿಡ ಸಿಡ್ಲೋಡ್ದಾಗ್ಯಾವ ಆದ್ರೂ ನಾವೀಗ ಹನ್ನೊಂದು ಲಕ್ಷ ಕೊಟ್ಟವ್ರಿ ನಿಮ್ದು ಹದಿನೈದ್ ನೂರ ಗಿಡ ಹನ್ನೊಂದು ಲಕ್ಷ ಆಗಿದೆ ನಮ್ಗಿಂತನೂ ಹೆಚ್ಚಿಗೆ ಸಗಣಿ ಗೊಬ್ಬರ ಮಾಡ್ಯಾರ ಕುರಿ ತರ್ಪಿಸ್ ಅದಲ್ದಾನ ಮತ್ತ್ ಯಾವುದೋ ಭೂಮಿ ಪುತ್ರ ಅನ್ನೋದು ಗೊಬ್ಬರ ಹಾಕ್ಯಾರ ಎರಡ್ ಕೆ ಕೆಜಿ ಹಾಕಿದ್ರೆ ಇಷ್ಟು ಇಂಪ್ರೂವ್ಮೆಂಟ್ ಬಂದ ಬಂದಿಲ್ಲ ಈಗ ನೀವು ನಮ್ಮ ತಂತ್ರಜ್ಞಾನದ ಏನು ಎಷ್ಟು ಸಲ ಬಳಸಿರಿ ನಾವು ಎರಡು ಸಲ ಬಳಸಿರಿ ಆದ್ರೆ ನಿಮ್ಗೆ ಬಳಸಬೇಕು ಇದೆ ಅದು ಬಳಸ್ರಿ ಅಂತ ಬರೀ ಎರಡ ಸಲ ಬಳಸಿದ್ರೆ ನೀವು ಎಷ್ಟು ಆದಾಯ ಪಡ್ಕಂಡಿರಿ ಅದ್ ಬಳ್ಸಿದ ಮೇಲೆ ಕೊಳಿ ಗಿಳಿ ಬಹಳ ಬಹಳ ಇಂಪ್ರೂ ಎಲ್ಲಾ ಕಡೆನು ಕೊಳಿ ಅನ್ನೋದು ಒಂದು ಕೇಳಿ ಬರ್ತಾ ಇತ್ತು ಆದ್ರೆ ನಾವ್ ಎರಡೇ ಸಲ ಔಷಧಿ ಹೊಡ್ದಿ ಹೊಡೆದ್ರು ಕೊಳಿ ಪಳಿ ತಂತ್ರಜ್ಞಾನದ ಔಷಧಿ ಎರಡ್ ಸಲ ಹೊಡೆದ್ರು ನಿಮ್ ಕೊಳೆ ಕಂಡು ಬಂದ ಇಷ್ಟು ಮಳೆ ಆದ್ರು ಇಷ್ಟು ಮಳೆ ಒಳಗೆ ಈಗ ಬೇರೆ ಕಡೆ ಎಲ್ಲ ಅಡಿಕೆ ನಿಮ್ಮ ಅಡಿಕೆ ವ್ಯತ್ಯಾಸ ಏನು ಅನ್ಸುತ್ತೆ ತ್ಯಾಸ ಅಂದ್ರೆ ನಮ್ ಅಡಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಐತಿ ಅನ್ಸುತ್ತೆ ಎಲ್ಲಾ ಕಡೆ ನೋಡಿದ್ರ ನಮ್ ತೋಟ ನೋಡ್ ಖುಷಿ ಪಡ್ತಾರೆ ಏನ್ ಏನ್ ಮಾಡ್ತೀರಿ ನಮ್ ಕಡೆ ಎಲ್ಲಾ ಅಡಿಕೆ ಹಿಡಿತಾ ಇಲ್ಲ ಏನ್ ಮಾಡ್ತೀರಿ ಎಲ್ಲಾ ಬಂದು ಬಂದು ಎಲ್ಲಾ ಹ್ಮ್

ಅಷ್ಟಾದ್ರೂ ಇಷ್ಟ ಅಡಿಕೆ ಕಾಣ್ತಾ ಇದೆ ಮೇಲ್ಗಡೆ ಈಗ ಈ ತಂತ್ರಜ್ಞಾನ ನೀವು ಈಗ ಮುಂದಿನ ಸಲ ಎಷ್ಟು ಸಲ ಬಳಕೆ ಮಾಡಬೇಕು ಮಾಡಿ ಬಳಕೆ ಮಾಡಬೇಕು ಮೂರ್ ಸಲ ಬಳಕೆ ಮಾಡಬೇಕು ಅಂತ ನಿಮ್ಮ ಅನುಭವಕ್ಕೆ ಬಂದೈತಿ ಇನ್ನು ಬಳಕೆ ಮಾಡ್ರಿ ಅದ್ರದ್ದು ಇನ್ನೂ ಉತ್ಪಾದನೆ ನೀವೇ ಚೀತ್ರಿ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ಎಷ್ಟು ಕಂಡು ಬಂದ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಒಂದ್ ಎಲ್ಲ ತೋಟದಲ್ಲಿ ನಾವು ವಿಚಾರ ಮಾಡಿದಾಗ ಒಂದ್ ವರ್ಷ ಜಾಸ್ತಿ ಒಂದ್ ವರ್ಷ ಕಮ್ಮಿ ಅಂತ ಬರ್ತಾ ಇತಿ ಆದ್ರೆ ನಮ್ದಲ್ಲಿ ಇಕ್ವಲ್ ಬರ್ತಾ ಇತಿ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದ್ ವರ್ಷ ಕಮ್ಮಿ ಒಂದ್ ವರ್ಷ ಜಾಸ್ತಿ ಜಾಸ್ತಿ ಅಡಿಕೆ ಅಂತ ಹೇಳ್ತಾರೆ ಆದ್ರೆ ಇದ್ರಲ್ಲಿ ನಮ್ ಕಮ್ಮಿ ಜಾಸ್ತಿ ಅನ್ನೋದ ನಮ್ ಒಂದೇ ಸಮಾನ ಒಂದೇ ಸಮಾನ ವರ್ಷ ಎಷ್ಟಕ್ಕಾಗಿತ್ತು ಒಂದು ತೋಟ ಹಿಂದಿನ ವರ್ಷ ಇಪ್ಪತ್ತು ಸಾವಿರ ಕಮ್ಮಿ ಆಗಿತ್ತು ಹತ್ತು ಎಂಬತ್ತು ಎಂಬತ್ತಾಗಿತ್ತು ಈ ಸಲ ಹನ್ನೊಂದು ಲಕ್ಷ ಆಗಿದೆ ಇನ್ನು ಇಪ್ಪತ್ ಸಾವಿರ ಹೆಚ್ಚಿಗೆನೇ ಆಗಿದೆ ಸಮ ಒಂದ್ ಸಮಳಾಕಡ್ಡಿ ಇಲ್ಲ ಆದ್ರೂ ಅ ಮತ್ತೆ ನಿಮಗೆ ಇದು ಇನ್ನೂ ಇಂಪ್ರೂವ್ಮೆಂಟ್ ಕಾಣಕಾಗಿ ನೀವು ಇನ್ನೊಂದು ಡೋಸೆನ ಹೆಚ್ಚಿಗೆ ಹಾಕ್ತಿರಿ ಇಸಲ ಆದ್ರೆ ಅದರ 4 ಡೋಸೆ 4 ಡೋಸೆ ಅನ್ನು ಹಾಕ್ರಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ ಎಲ್ಲಾ ರೈತರಿಗೂ ನೀವು ಇದನ್ನ ಮಾಹಿತಿ ಮಾಡ್ರಿ ಆಮೇಲೆ ಏನು ಅಶೋಕ್ ಅವರು ನಿಮಗೆ ಏನು ಕೇರನ್ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಇದರಿಂದ ನಿಮಗೆ ಸಂತೃಪ್ತಿ ಆಯ್ತಾ ನಮ್ಮ ಈ ತಂತ್ರಜ್ಞಾನ ನೀವು ಒಳಗೆ ನಮ್ಮ ತಮ್ಮರನ್ನ ವಿಜಿಟ್ ಮಾಡಿ ಹೋಗೋದು ವಿಜಿಟ್ ಮಾಡಿ ಹೋಗೋದು ನಿಮಗೆಲ್ಲ ಸಂಪೂರ್ಣ ಮಾಹಿತಿ ನಾನು ಹಾಕಲ್ಲ ನಾನು ಏನು ಹೊಸಲಿ ಹಾಕ್ತಾ ಇರಲಿಲ್ಲ ಅವ್ರ ಅತ್ತಾಯಕರ್ದ ಅವರು ಅವ್ರ ಅವರು ಕರ್ದ ನೋಡೋಣ ಅಂತೇಳಿ ಹಾಕಿದ್ದೆ ಹಾಕಿದೆ ಅದು ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಒಟ್ಟು ಚೆನ್ನಾಗಿ ಅನ್ಸೈತೆ ನನಗೆ ಸಂತೃಪ್ತಿ ಇದೆ ನಮ್ಮ ತಂತ್ರಜ್ಞಾನದ ಬಗ್ಗೆ ಇನ್ನೊಂದು ನಮ್ಮ ತಮ್ಮವರು ಆ ತೋಟಕ್ಕೊಂದು ಹಾಕ್ಯಾರ್ರಿ ನಾನು ಅಲ್ಲಿ ಅಲ್ಲಿ ಒಂದೊಂದು ಎಕರೆ ನಮ್ಮ ಫಸಲಿ ಬಂದವ್ರಿ ಅದ್ ರೀ ನೀವು ಅಡಿಕೆ ಭಾರಿ ಚೆನ್ನಾಗಿದೆ ಭಾರಿ ಚೆನ್ನಾಗಿದೆ ಅದನ್ನ ಅಡಿಕೆ ನೋಡಿದ್ರ ನೀವೇ ಖುಷಿ ಪಡ್ತೀರಿ ಆರನೇ ವರ್ಷದ ಗಿಡ ಆರನೇ ವರ್ಷದ ಗಿಡ ಅದು ಹೆಂಗ್ ಅಡಿಕೆ ಹಿಡ್ದತಿ ಅದು ಭಾರಿ ಚೆನ್ನಾಗಿ ಹಿಡಿದ್ರಿ ಅದ್ ಎಷ್ಟ ಇದಕ್ಕಾಗಿದೆ ನಿಮಗೆ ಅದನ್ನ ಕೊಟ್ಟಿಲ್ರಿ ಕಿಂಟಲ್ ಕೊಟ್ಟಿಲ್ಲ ನಾಲ್ಕು ಸಾವಿರದ ಒಂದೂರಂಗೆ ಸರಾಸರಿ ಕೊಟ್ಟು ನಾಲ್ಕು ಸಾವಿರದ ಒಂದೂರಂಗೆ ಸರಾಸರಿ ಸರಾಸರಿ ಕೊಟ್ಟರೆ ಇದಕ್ಕಿಂತ ಹೆಚ್ಚಿದೆ ಅಡಿಕೆ ಅನ್ಸುತ್ತೆ ನಿಮ್ಗೆ ಕೊನೆ ಎಷ್ಟೆಷ್ಟು ಇದಾವೆ ಕೊನೆ ನಾಲ್ಕು ನಾಲ್ಕು ಕೊನೆ ಇದಾವೆ ನಾಲ್ಕು ನಾಲ್ಕು ಕೊನೆ ಇದಾವೆ ಅದು ಒಂದ್ ಎಕರೆ ಅದು ಅದು ಒಂದ್ ಎಕರೆ ನಂದು ನಂದು ಒಂದ್ ಮುನ್ನೂರು ಗಿಡ ಇದೆ ಅವ್ರದ್ದು ಒಂದ್ ನಾನೂರು ಗಿಡ ಇದೆ ಅದು ಅದರಲ್ಲಿ ಅವ್ರದ್ದು ಬಾರಿ ಚೆನ್ನಾಗಿದೆ ನನ್ಗೆ ನಾನು ಯೂಸ್ ಮಾಡ್ಲಿಲ್ಲ ಅದನ್ನ ಅಲ್ಲಿ ಯೂಸ್ ಮಾಡಿಲ್ಲ ನೀವು ಅಲ್ಲಿ ಯೂಸ್ ಮಾಡಿಲ್ಲ ಅಲ್ಲಿ ತಮ್ಮಾರಲ್ಲಿ ಯೂಸ್ ಮಾಡ ಮಾಡಿದ್ ಬಾರಿ ಚೆನ್ನಾಗಿ ಅಲ್ಲಿ ವ್ಯತ್ಯಾಸ ನೀವು ನೋಡ್ಕೊಂಡ್ಬಿಟ್ರೆ ವ್ಯತ್ಯಾಸ ನೋಡಿದ್ದೀನಿ ಅವ್ರ ಎರಡ್ ಸಲ ಯೂಸ್ ಮಾಡಿದ್ರು ಎರಡ್ ಸಲ ಯೂಸ್ ಮಾಡಲ್ಲೂ ಹಂಗಾರೆ ಇನ್ನೂ ಎರಡ್ ಸಲ ಯೂಸ್ ಮಾಡಿದ್ರೆ ಇನ್ನು ಹೆಂಗ್ ಆಗುವುದು ಅಂತ ಆಯಿತು ತುಂಬ ಒಳ್ಳೆಯ ಮಾಹಿತಿ ಕೊಟ್ಟ್ರಿ ಧನ್ಯವಾದ